ಎಲ್ಲರಿಗೂ ನಮಸ್ಕಾರ. ದೇವರೇ ಗತಿ, ಪ್ರತಿ ಜೀವಾತ್ಮನಲ್ಲೂ ಪರಮಾತ್ಮನಿದ್ದಾನೆ. ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕವೃಂದದವರಿಗೂ ಕೂಡ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಜನವರಿ ತಿಂಗಳಿನ ಕನ್ಯಾ ರಾಶಿಯ ಭವಿಷ್ಯ ಹೀಗಿದೆ. 2025 ಜನವರಿಯಿಂದ ಸರಾಸರಿ ಅಥವಾ ಸರಾಸರಿ ಫಲಿತಾಂಶಗಳಿಗಿಂತ ಉತ್ತಮವಾದಂತಹ ಫಲಿತಾಂಶಗಳನ್ನು ನೀವು ತರಬಹುದು. ಮತ್ತೊಂದೆಡೆ ಶನಿಯು ಸಂಕ್ರಮಣಕ್ಕೆ ಬಂದಾಗ ನೋಡಿ ಗ್ರಹಗತಿಗಳು ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ. ವರ್ಷದ ಮೊದಲನೇ ತಿಂಗಳ ಮೊದಲನೇ ಅರ್ಧದಲ್ಲಿ ಎಲ್ಲವೂ ಉತ್ತಮವಾಗಿ ನಡೀತದೆ. ನೀವು ಏನನ್ನ ಮನಸ್ಸಿನಲ್ಲಿ ಅಂದ್ಕೊಳ್ತೀರೋ ಕೆಲಸ ಕಾರ್ಯಗಳಿಗೆ ಸಂಬಂಧವಾಗಿ ಅದು ತುಂಬಾ ಉತ್ತಮವಾಗಿ ನಡೀತದೆ. ತದನಂತರವಾಗಿ ಶನಿಯ ಸಾಗಣೆಯು ಸಾಂದರ್ಭಿಕವಾಗಿ ಸರಾಸರಿ ಫಲಿತಾಂಶವನ್ನು ನೀಡುತ್ತೆ. ಅಂದ್ರೆ 15 ದಿವಸ ಕಳೆದ ನಂತರ ಸ್ವಲ್ಪ ಏರುಪೇರಾಗತಕ್ಕಂಥ ಸಾಧ್ಯತೆಗಳಿರುತ್ತೆ. ಅಂದ್ರೆ ನೀವು ಮೊದಲನೇ ಫಲಿತಾಂಶವನ್ನು ಎರಡನೇ ಬಾರಿಯಾಗಿ ನೋಡೋದಿಲ್ಲ. ಆದ್ರೆ ಕೊನೆಯ ಹಂತದಲ್ಲಿ ಗುರುವಿನ ಒಂದು ಚಲನದಿಂದ ಮಧ್ಯ ಅಂದ್ರೆ 25ನೇ ತಾರೀಕಿನ ನಂತರ ನೀವು ಮೊದಲ ಒಂದಿಷ್ಟು ದಿವಸಗಳು ಏನು ಸಮಸ್ಯೆಗಳನ್ನ ಹೊಂದಿದ್ದೀರೋ ಅಥವಾ ನಿಮಗೇನು ಲಾಭ ಇಲ್ಲ ಎಂಬುದಾಗಿ ನೀವು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ರು ಅವೆಲ್ಲವೂ ಕೂಡ ದೂರವಾಗಿ 25ನೇ ತಾರೀಕಿನ ಮೇಲೆ ಗುರುವಿನ ಚಲನದಿಂದಾಗಿ ಒಳ್ಳೆಯ ಲಾಭವನ್ನ ಪಡೀತೀರಾ. ನೀವೇನಾದ್ರೂ ಹೊಸದಾಗಿ ಕೆಲಸ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರೆ 20ನೇ ತಾರೀಕುವರೆಗೂ ಖಂಡಿತವಾಗಿಯೂ ನೀವು ಯಾವುದೇ ರೀತಿಯಾದಂಥ ಕೆಲಸವನ್ನ ಪ್ರಾರಂಭ ಮಾಡುವುದು ಬೇಡ. ತದನಂತರವಾಗಿ ನೀವು ಪ್ರಾರಂಭವನ್ನ ಮಾಡಬಹುದು. ನೀವು ಅನ್ಕೋಬಹುದು ಯಾವುದೇ ರೀತಿಯಾದಂತಹ ಸಂಕ್ರಾಂತಿಯ ಫಲಾಫಲಗಳಿಂದ ತೊಂದರೆ ಆಗುತ್ತೆ, ಏನೂ ತೊಂದರೆ ಇಲ್ಲ. ಆಮೇಲೆ ನೀವು ಅದಕ್ಕೆ ಹೊಂದಿಕೊಳ್ಳೋದ್ರಿಂದ ವಿಶೇಷವಾಗಿ 25ನೇ ತಾರೀಕಿನ ನಂತರ ಕೆಲಸವನ್ನು ಖಂಡಿತವಾಗಿಯೂ ಪ್ರಾರಂಭವನ್ನ ಮಾಡೋದರಿಂದ ನಿಮಗೆ ಅದರಿಂದ ಲಾಭಗಳು ಉತ್ಪಾದನೆ ಆಗತ್ತೆ. ಇನ್ನು ಮೊದಲು ಮತ್ತು ಏಳನೇ ಮನೆಯಿಂದ ರಾಹು ಕೇತುಗಳ ಪ್ರಭಾವದಿಂದ 15 ದಿವಸಗಳ ನಂತರದಿಂದ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳಾಗಿರಬಹುದು. ಅದಕ್ಕೆ ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ಕಾರಣಗಳಿಂದಲೂ ತೊಂದರೆ ಆಗ್ತಾ ಇರಬಹುದು. ಅಥವಾ ನಿಮ್ಮ ಒಂದು ಪ್ರೇಮ ವಿವಾಹದ ನಿವೇದನೆಯನ್ನು ನೀವು ಮನೆಯಲ್ಲಿ ಹೇಳಿದಾಗ ಅವರು ಅದನ್ನು ಒಪ್ಪದೇ ಇರತಕ್ಕಂಥದ್ದು, ಇವೆಲ್ಲಗಳು ಕೂಡ ಸ್ವಲ್ಪ ಕಂಡು ಬರ್ತದೆ. ಹಾಗಾಗಿ ಅದಕ್ಕೆ ಸಂಬಂಧವಾಗಿ ವಿಶೇಷವಾಗಿ ಶಾಂತ ರೀತಿಯಿಂದ ನೀವು ವರ್ತನೆಯನ್ನ ಮಾಡಿ, ಅದಕ್ಕೆ ನೀವು ಒಂದು ಪೂರಕವಾಗಿ ತಂದೆಯವರು ಹಿರಿಯರನ್ನ ಕೂರಿಸಿ ಮಾತಾಡಿಸಿ ಅವರನ್ನ ಮನವೊಲಿಸಬೇಕು. ಇಲ್ಲ ಅಂತ ಹೇಳಾದ್ರೆ ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳು ಈ ಒಂದು ವಿವಾಹದ ನಿವೇದನೆಯನ್ನ ಮಾಡಿದವರಿಗೆ ಆಗುವುದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವು ಎಷ್ಟು ಶಾಂತ ರೀತಿಯಿಂದ ವರ್ತನೆಯನ್ನ ಮಾಡ್ತೀರೋ, ಸಣ್ಣ ಸಣ್ಣ ವಿಷಯಗಳಿಗೆ ಯಾವುದೇ ರೀತಿಯಾದಂಥ ಸಿಟ್ಟನ್ನು ಹೊಂದದೇನೆ ಶಾಂತ ರೀತಿಯಿಂದ ನೀವು ಇದನ್ನ ಗೆಲ್ಲಬೇಕು.
ಅದರಿಂದ ನಿಮಗೆ ಒಳ್ಳೆ ರೀತಿಯಾದಂಥ ಲಾಭದಾಯಕವಿದೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದೇಶ ಪ್ರಯಾಣವನ್ನ ಮಾಡಲಿಕ್ಕೆ ಯಾವುದೇ ಒಂದು ವೀಸಾ ಸಮಸ್ಯೆಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಅಡೆತಡೆಗಳಿದ್ದರೂ ಕೂಡ ಅವೆಲ್ಲವೂ ಕೂಡ ಈ ತಿಂಗಳಿನಲ್ಲಿ ಪರಿಹಾರವಾಗತ್ತೆ. ಹಾಗಾಗಿ ನೀವು ಈ ತಿಂಗಳಿನಲ್ಲಿ ರಾಘವೇಂದ್ರ ಸ್ವಾಮಿಯ ಆರಾಧನೆ, ದತ್ತಾತ್ರೇಯ ಸ್ವಾಮಿಯ ಆರಾಧನೆ, ಶ್ರೀಧರ ಸ್ವಾಮಿಗಳ ಆರಾಧನೆಯನ್ನ ಅಥವಾ ಆ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನ ಮಾಡಿ ಬಂದು ನೀವು ಹೆಜ್ಜೆ ಇಡುವುದರಿಂದ ಈ ತಿಂಗಳಿನಲ್ಲಿ ವಿಶೇಷವಾದಂತ ಲಾಭವನ್ನ ಪಡೆಯುತ್ತೀರಾ. ಹಾಗೇನೆ ನಿತ್ಯವೂ ಕೂಡ ಹಣೆಗೆ ಕುಂಕುಮವನ್ನು ಇಡತಕ್ಕಂತ ಒಂದು ಪದ್ಧತಿಯನ್ನು ನೀವು ಅಳವಡಿಸಿಕೊಳ್ಳೋದ್ರಿಂದ ನಿಮಗಿರತಕ್ಕಂಥ ಯಾವುದೇ ಗ್ರಹಚಾರಗಳು ಕೂಡ ಪರಿಹಾರವಾಗತ್ತೆ. ಆರೋಗ್ಯ ಸಂಬಂಧವಾಗಿ ನೀವು ವಾರ್ಷಿಕವಾಗಿ ನವಗ್ರಹ ಶಾಂತಿ ಯಾವುದಾದ್ರೂ ಮಾಡೋದಿದ್ದರೂ ಕೂಡ ಅದನ್ನ ಜನವರಿ ತಿಂಗಳಿನಲ್ಲಿ ಕನ್ಯಾ ರಾಶಿಯವರು ಮಾಡುವುದರಿಂದ ನಿಮಗೆ ಒಳ್ಳೆಯ ರೀತಿಯಾದಂಥ ಆರೋಗ್ಯವನ್ನ ಭಗವಂತ ನೀಡುತ್ತಾನೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಗ್ರಹಚಾರ ದೋಷಗಳು ಪರಿಹಾರವಾಗಿ ನವಗ್ರಹ ದೇವತೆಗಳು ಒಳ್ಳೆಯ ಫಲವನ್ನ ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.